ಸ್ನೇಹಿತರೆ, ಇತ್ತೀಚೆಗೆ ಕಡೂರು ಅಂತ ಹೇಗೆ ಹೆಸರು ಬಂತು ಅಂತಕ್ಕಂಥ ವಿಡಿಯೋ ಬಹಳ ವೈರಲ್ ಆಗಿತ್ತು. ಈ ವಿಡಿಯೋನ ಮಾಡಿರ್ತಕ್ಕಂಥವ್ರ ಹೆಸರು ಧರ್ಮೇಂದ್ರ ಕುಮಾರ್ ಅಂತ. ಅವರು ಈ ಹಿಂದೆ ಕೆಲವು ತಪ್ಪು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇದು ಕೂಡ ಒಂದು ತಪ್ಪು ಮಾಹಿತಿ. ಅವರು ಹೇಳೋ ಹಾಗೆ ಕಡವೆಗಳ ಇದ್ದ ಊರು ಕಡೂರಾಯಿತು ಅಂತ ಹೇಳ್ತಾರೆ, ಅದು ತಪ್ಪು ಮಾಹಿತಿ. ಅದೇ ರೀತಿ ಇನ್ನೊಂದು ಐತಿಹ್ಯ ಇದೆ. ಏನಪ್ಪಾ ಅಂತಂದರೆ, ಈ ಕಡೂರಿನ ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ಕಾಡುಗಳಿತ್ತು, ಹಾಗಾಗಿ ಅದು ಕಡೂರಾಯಿತು ಅಂತ ಹೇಳ್ತಾರೆ. ಅದು ಕೂಡ ಒಂದು ತಪ್ಪು ಮಾಹಿತಿ. ಹಾಗಾದರೆ ಸರಿಯಾದ ಮಾಹಿತಿ ಏನು, ಬನ್ನಿ ತಿಳ್ಕೊಳ್ಳೋಣ. ನಾನು ಕಡೂರು ಹಳ್ಳಿಯಲ್ಲಿರ್ತಕ್ಕಂಥ ಚಂದವೇಶ್ವರ ದೇವಸ್ಥಾನದ ಎದುರುಗಡೆ ನಿಂತಿದ್ದೀನಿ. ಇಲ್ಲೊಂದು ಶಿಲಾಶಾಸನ ಇದೆ. ಆ ಶಿಲಾಶಾಸನದಲ್ಲಿ ಏನು ಬರೆದಿದೆ ಅಂತಕ್ಕಂಥ ಮಾಹಿತಿ ನಿಮಗೆ ತಿಳಿಸ್ತೀನಿ. ನನ್ನ ಪಕ್ಕದಲ್ಲಿ ಒಂದು ಶಿಲಾಶಾಸನ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಅದು 12ನೇ ಶತಮಾನ ಚಾಲುಕ್ಯರ ಚಕ್ರವರ್ತಿ ವಿಕ್ರಮಾದಿತ್ಯ ತ್ರಿಭುವನಮಲ್ಲ ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಚಾಲುಕ್ಯರ ಸಾಮಂತರಾದ ಹೊಯ್ಸಳರ ರಾಜ ಹೊಯ್ಸಳದೇವ ಅಥವಾ ಹೊಯ್ಸಳದೇವ ಅಂತ ಕರೆಯಲ್ಪಡುವ ವಿನಯಾದಿತ್ಯ ಎಂಬತಕ್ಕಂಥವನು ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ವಿನಯಾದಿತ್ಯ ಯಾರಪ್ಪ ಅಂತಂದರೆ ಹೊಯ್ಸಳರ ಸಾಮ್ರಾಜ್ಯ ಸಂಸ್ಥಾಪಕ ಸ್ಥಳ ಏನಿದೆ ಅವನ ಮೊಮ್ಮಗ. ಅವನನ್ನು ವಿನಯಾದಿತ್ಯ ಅಂತ ಕರಿತಾ ಇದ್ರು. ಅವನು ಈ ಪ್ರಾಂತ್ಯವನ್ನು ಆಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂದಿಗೆ 927 ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಶಕ 1097 ಡಿಸೆಂಬರ್ 24ರಂದು ಕಡೂರಿನ ಪಕ್ಕದಲ್ಲಿರ್ತಕ್ಕಂಥ ಕಡೂರು ಹಳ್ಳಿಯಲ್ಲಿ ದಾಖಲಿಸಿದ ಈ ಶಿಲಾಶಾಸನದಲ್ಲಿ ಕಡವೂರ ಅಂತ ದಾಖಲೆ ಮಾಡಿದ್ದಾರೆ, ಅಂದರೆ ಬರೆದಿದ್ದಾರೆ. ಹಾಗಾದರೆ ಕಡವೂರು ಅಂದರೆ ಏನು, ಬನ್ನಿ ಹೇಳ್ತೀನಿ. ನನ್ನ ಹಿಂದ್ಗಡೆ ಒಂದು ಹೊಳೆಯನ್ನು ನೋಡ್ತಾ ಇದ್ದೀರಾ, ಇದಕ್ಕೆ ವೇದಾ ನದಿ ಅಂತ ಕರೀತಾರೆ. ಹಿಂದಿನ ಕಾಲದಲ್ಲಿ ಕಡೂರಿಗೆ ಬಾಣಾವರದಿಂದ ಅಥವಾ ಕಡೂರಿನ ದಕ್ಷಿಣ ಭಾಗದಿಂದ ಬರೋ ಸಂದರ್ಭದಲ್ಲಿ ಈ ಹೊಳೆಯನ್ನು ದಾಟ್ಕೊಂಡು ಬರಬೇಕಾಗಿತ್ತು. ಆಗ ಈ ರೀತಿ ಸೇತುವೆಗಳು ಇರಲಿಲ್ಲ. ಹಾಗಾಗಿ ಈ ಹೊಳೆಯನ್ನು ದಾಟುವ ಸ್ಥಳಕ್ಕೆ ಕಡ ಅಥವಾ ಕಡಹು ಅಂತ ಕರೀತಿದ್ರು. ಅದೇ ರೀತಿ ನನ್ನ ಹಿಂದ್ಗಡೆ ಇನ್ನೊಂದು ಹೊಳೆಯನ್ನು ನೋಡ್ತಾ ಇದ್ದೀರಾ, ಇದಕ್ಕೆ ಆವತಿ ನದಿ ಅಂತ ಕರೀತಾರೆ. ಹಿಂದಿನ ಕಾಲದಲ್ಲಿ ಕಡೂರಿಗೆ ಬೀರೂರಿನಿಂದ ಅಥವಾ ಕಡೂರಿನ ಉತ್ತರ ಭಾಗದಿಂದ ಬರೋ ಸಂದರ್ಭದಲ್ಲಿ ಈ ನದಿಯನ್ನ ದಾಟ್ಕೊಂಡು ಅಥವಾ ಈ ಹೊಳೆಯನ್ನ ದಾಟ್ಕೊಂಡು ಕಡೂರಿಗೆ ಬರಬೇಕಾಗಿತ್ತು. ಆಗಿನ ಕಾಲದಲ್ಲಿ ಈ ತರ ಸೇತುವೆಗಳು ಇರಲಿಲ್ಲ. ಹಾಗಾಗಿ ಹೊಳೆಯನ್ನ ದಾಟುವ ಸ್ಥಳಕ್ಕೆ ಕಡ ಅಥವಾ ಕಡಹು ಅಂತ ಕರೀತಾ ಇದ್ರು. ಅಂದ್ರೆ ಇದರ ಸಾರಾಂಶ ಇಷ್ಟೇ, ಹೊಳೆಯನ್ನು ದಾಟುವ ಸ್ಥಳದಲ್ಲಿ ಇರುವ ಊರಿಗೆ ಕಡವೂರು ಅಂತ ಕರೆದ್ರು. ಅದು ಕಾಲಾನಂತರದಲ್ಲಿ ಹೋಗ್ತಾ ಹೋಗ್ತಾ ಕಡವೂರು ಹೋಗಿ ಅದು ಕಡೂರು ಆಯಿತು. ಇದು ವಾಸ್ತವ ಸಂಗತಿ. ವಾಸ್ತವವಾಗಿ ಕಡೂರು ಅಂತ ಹೆಸರು ಬಂದಿದ್ದು ಈ ರೀತಿ. ಕಡೂರು ಏನಿದೆ ಇದು ಒಂದು ದ್ವೀಪದ ತರ. ಹೇಗಪ್ಪ ಅಂತಂದ್ರೆ ಕಡೂರಿನ ಉತ್ತರದ ಅಲ್ಲಿ ಆವತಿ ನದಿ ಇದೆ, ಮತ್ತೆ ಕಡೂರಿನ ದಕ್ಷಿಣದಲ್ಲಿ ವೇದಾ ನದಿ ಇದೆ. ಈ ಎರಡು ನದಿ ಹೋಗಿ ಸೇರ್ತಕ್ಕಂಥದ್ದು ಮಲ್ಲೇಶ್ವರದ ಹತ್ತಿರ ಇರ್ತಕ್ಕಂಥ ಸ್ಥಳದಲ್ಲಿ. ಅಲ್ಲಿಂದ ಅದು ವೇದಾವತಿ ನದಿಯಾಗಿ ಹರ್ಕೊಂಡು ಮುಂದೆ ಮುಂದೆ ಹೋಗುತ್ತೆ. ಹಾಗಾದ್ರೆ ಕಡೂರಿಗೆ ಇತಿಹಾಸ ಇಲ್ವಾ? ಖಂಡಿತ ಇದೆ. ಕಡೂರಿಗೆ ಸುಮಾರು 10,000 ವರ್ಷಗಳಿಗೂ ಮಿಗಿಲಾದ ಇತಿಹಾಸ ಇದೆ. ಈ ಸಂಗತಿ ನಮಗೆ ಹೇಗೆ ಗೊತ್ತಾಗತ್ತಪ್ಪ ಅಂದ್ರೆ, ಕಡೂರಿನ ಪ್ರವಾಸಿ ಮಂದಿರ ಅಥವಾ ಟ್ರಾವೆಲರ್ಸ್ ಬಂಗ್ಲಾ ಅಥವಾ TB ಅಂತ ಏನ್ ಕರಿತೀವಿ ಆ ಸ್ಥಳದಲ್ಲಿ, ಮತ್ತೆ ಕಡೂರಿನ ಪಕ್ಕದಲ್ಲಿ ತಂಗಲಿಯಲ್ಲಿ, ಗೆದ್ಲೆಹಳ್ಳಿಯಲ್ಲಿ, ಅದೇ ರೀತಿ ತುರುವನಹಳ್ಳಿಯಲ್ಲಿ, ದಾಸರಳ್ಳಿ ಗುಡ್ಡದ ಪಕ್ಕ ಹೀಗೆ ಅನೇಕ ಕಡೆ ಮಾನವರು ವಾಸಿಸುತ್ತಿದ್ದ ಕುರುಹುಗಳು ಪತ್ತೆಯಾಗಿದೆ. ಅದೇ ರೀತಿ ಶಿಲಾಶಾಸನದ ರೂಪದಲ್ಲಿ ಕಡೂರಿನ ಕೋಟೆ ಪ್ರದೇಶದಲ್ಲಿ 9ನೇ ಶತಮಾನದ ಜೈನ ಶಿಲಾಶಾಸನ ಪತ್ತೆಯಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇತಿಹಾಸ ತಜ್ಞರ ಜೊತೆ ಮುಂದೆ ಯಾವತ್ತಾದರೂ ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ.